ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ನಮಸ್ಕಾರ ಸರ್.
ಇದೊಂದು ಅಶೋಕ್ ಲೇಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಗಾಡಿ ಅದು ಸೇಲ್ ಆಗಿಲ್ಲ ಸರ್ ಅದು.
ಹೌದಾ? ಎಷ್ಟು ಮಾಡಲ್ ಇದು?
ಅದು ಎರಡು ಸಾವಿರದ ಇಪ್ಪತ್ತು ಮಾಡಲು ಸರ್.
ಓನರ್ಶಿಪ್ ಎಷ್ಟೈತನ ಇದು?
ಇದು ತಗೊಂಡ್ರೆ ಮೂರನೇ ಓನರ್ಶಿಪ್ ಸರ್ ಅದು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
Running sir, fresh insurance.
ಹೌದಾ? ಲೋನ್ ಇಲ್ಲ ಅಲ್ಲ ಇದು ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ ಸರ್ ಇದು.
ಕ್ಯಾಶಲ್ಲಿ ಇದೆಯಾ? ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಲಕ್ಷದ ಏಳು ಸಾವಿರ ನೋಡಿ ಸರ್ ರನ್ನಿಂಗು.
ಒಂದು ಲಕ್ಷದ ಏಳು ಸಾವಿರ.
ಏಳು ಸಾವಿರ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಫುಲ್ ಪಕ್ಕ ಕಂಡೀಷನ್, ಶೋರೂಮ್ ಕಂಡೀಷನ್ ಸರ್ ಗಾಡಿ.
ಟೈರ್ಗಳನ್ನು?
ಟೈರು ಇಲ್ಲ, ಅಮೌಂಟ್ ಕೊಟ್ಟರೆ ಹೊಸ ಟೈರೇ ಹಾಕಿಸ್ಕೊಡ್ತೀನಿ ಸರ್.
ಹೌದಾ?
ಹ್ಞೂ ಸರ್.
ಓಕೆ ಓಕೆ ಯಾವ್ದು ದೋಸ್ತಲ್ಲಿ L S plus?
ಇದು L X power steering sir.
Power steering. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಗಾಡಿಗೆ?
ಏನೂ ಹಾಕ್ಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಏನೂ ಹಾಕ್ಸಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಹಾಕ್ಸಿಲ್ಲಣ್ಣ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಇದು ಕೆ ಆರ್ ಪೇಟೆ ಬರುತ್ತಣ್ಣ.
ಕೆ ಆರ್ ಪೇಟೆ, ಬೆಂಗಳೂರಾ?
ಹ್ಞೂ, ಇಲ್ಲ, ಇದು ಮೈಸ್ ಮೈಸೂರು ಹತ್ರಣ್ಣ, ಪಾಂಡವಪುರ ಹತ್ರ.
ಮೈಸೂರು K R Pete.
Mysuru K R Pete.
Okay okay ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ, ಏನೂ ಆಗಿಲ್ಲ ಅಣ್ಣ. ರೀಪೇಂಟ್ ಗೀಪೇಂಟ್ ಏನು.
ಮೂರು ಟನ್ ಹಾಕ್ಬೋದಲ್ಲ ಈ ಗಾಡಿಗೆ?
ಏನಣ್ಣ?
ಮೂರು ಟನ್ ಲೋಡ್ ಹಾಕ್ಬೋದಲ್ಲ?
ಹ್ಞೂ, ಮೂರು ಮೂರು ಟನ್ ಹಾಕ್ಬೋದಣ್ಣ.
ಮೂರು ಮೂರುವರೆ.
ಮೂರು ಮೂರುವರೆ ಹಾಕ್ಬೋದು.
ಓಕೆ, ಇದು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಇವಾಗ ನಿಮಗೆ ಹೊಸ ಟೈರ್ ಬೇಕು ಅಂದರೆ ಆರು ಲಕ್ಷ ರೂಪಾಯಿ ಅಣ್ಣ.
ಹ್ಞೂ ಹೊಸ ಟೈರ್ ಹಾಕೊಟ್ರೆ ನಾಲ್ಕು ಹೊಸ ಟೈರಾ?
ನಾಲ್ಕು ಹೊಸ ಟೈರ್ ಅಣ್ಣ.
ನಾಲ್ಕು ಹೊಸ ಟೈರ್ ಹಾಕೊಡ್ತೀರಾ? ಎಷ್ಟು?
ನಾ- ನಾಲ್ಕು ಹೊಸ ಟೈರು, ಫ್ರೆಶ್ ಇನ್ಸೂರೆನ್ಸು.
ಹಾಂ.
ಎಫ್ ಸಿ ಒಂದು ವರ್ಷ ಐತೆ.
ಹಾಂ ಹಾಂ
ಗಾಡಿ ಶೋರೂಮ್ ಕಂಡೀಷನ್ ಐತೆ ಅಣ್ಣ ಗಾಡಿ.
ಹ್ಞೂ ಎಷ್ಟು ಹೇಳಿದ್ರೆ? ಆರು ಆರು ಲಕ್ಷ ಹೇಳ್ತಿದ್ದೀರಾ?
ಆರು ಲಕ್ಷ. ಆರು ಲಕ್ಷ ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ.
ಸ್ವಲ್ಪ ನೆಗೋಷಿಯಬಲ್.
ಏನು ಸುಳ್ಳು ಐತಣ್ಣ ಗಾಡಿಗೆ.
ಹ್ಞೂ ಹೊಸ ಟೈರ್ ಹಾಕ್ಕೊಡ್ತೀರಾ, ಆರು ಲಕ್ಷ ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಹೌದು ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಮಾಡಿ ಅಣ್ಣ. ಆಯ್ತು, ಕ ಮಾಡ್ಕೊಡ್ತೀನಿ ಅಣ್ಣ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಅಣ್ಣ, ಪ್ರಾಬ್ಲಮ್ ಏನಿಲ್ಲ.
ಓಕೆ ಓಕೆ thank you ಅಣ್ಣ.
ಆಯ್ತು.